ಈಗಾಗಲೇ ನಮ್ಮ ರಾಮಚ ಅರಗ್ ಜ್ಞಾನೇಂದ್ರ ಅವರು ಹೇಳಿದ ಹಾಗೆ ಒಬ್ಬ ಕಳಕಳಿಯ ನಾಯಕ ಡೆರಿಕ್ ಫುಲಿನ್ಫಾ ಅವರು ನಮ್ಮನ್ನು ಬಿಟ್ಟು ಹಗಲಿದ್ದಾರೆ ಒಬ್ಬ ಅತ್ಯಂತ ಸರಳ ವ್ಯಕ್ತಿಯಾಗಿದ್ದರು ಮಾನ್ಯ ತಿಪ್ಪಣ್ಣವರು ಈಗಾಗಲೇ ಮಾತು ಮಾತಾಡಿದವರೆಲ್ಲರೂ ಹೇಳ್ದಂಗೆ ಎತ್ತರದ ವ್ಯಕ್ತಿ ಅಷ್ಟೇ ಎತ್ತರದ ವ್ಯಕ್ತಿತ್ವ ಅವ್ರದ್ದು ಆಗಿತ್ತು ಕರ್ನಾಟಕ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾಗಿ ಸಿನೆಟ್ ಸದಸ್ಯರಾಗಿ ಶಿಕ್ಷಣ ಕ್ಷೇತ್ರದೊಳಗೆ ಅಪಾರವಾಗಿರ್ತಕ್ಕಂಥ ಕೆಲಸ ಮಾಡ್ತಾರೆ ಭಾಳ ಗೌರವಾನ್ವಿತ ವ್ಯಕ್ತಿ ಅವ್ರ ಬಗ್ಗೆ ಲಘುವಾಗಿ ಮಾತನಾಡೋರನ್ನ ಯಾರೂ ನಾನು ನನ್ನ ಸಾರ್ವಜನಿಕ ಜೀವನದವ್ರಿಗೆ ನೋಡಿಲ್ಲ ಬಳ್ಳಾರಿಯೊಳಗೆ ತಮ್ಮ ವಕೀಲಿ ವೃತ್ತಿಯನ್ನು ಪ್ರಾರಂಭ ಮಾಡಿ ಅತ್ಯಂತ ಖ್ಯಾತಿಯನ್ನು ಹೊಂದಿದ್ದವರು ಒಂದು ಪ್ರಸಂಗ ಬಂತು ಅವ್ರನ್ನ ಅವರ ಪಕ್ಷ ಏನು ಆಯ್ಕೆ ಮಾಡ್ತು ಆಯ್ಕೆ ಮಾಡಿರ್ತಕ್ಕಂಥ ಸಂದರ್ಭದೊಳಗೆ ನಾವು ಕಾಂಗ್ರೆಸ್ಸಿಗರೆಲ್ಲರೂ ವಿರೋಧ ಮಾಡಿದ್ವಿ ಹಲವು ಲೋಪದೋಷಗಳು ಚುನಾವಣೆಯಲ್ಲಿ ಆಗ್ತಿದ್ದವು ಆವಾಗ ಗವರ್ನರ ಪತ್ರದ ವಿರುದ್ಧ ಚುನಾವಣೆ ಆಯಿತು ಏನೇನು ಆಯಿತು ಅವರು ಬಂದು ಅಂತಿಮವಾಗಿ ಆ ಕುರ್ಚಿ ಮೇಲೆ ಕೂತ್ರು ನಾವು ಅವತ್ತು ನಿರ್ಣಯ ಮಾಡಿದ್ವಿ ಯಾವ ಕಾರಣಕ್ಕೂ ಸಹಕಾರ ಮಾಡಬಾರ್ದು ಹೇಳಿ ಸಭಾಪತಿ ಆಯ್ಕೆನೇ ಆಕ್ರಮವಾಗಿದೆ ಆ ಆಕ್ರಮವಾಗಿರ್ತಕ್ಕಂಥ ಆ ಸಭಾಪತಿ ಸ್ಥಾನವನ್ನು ನಾವು ರೆಕಗ್ನೈಸ್ ಮಾಡೋದಿಲ್ಲ ಅಂಥೇಳಿ ನಾವು ನಿರ್ಣಯಿಸಿದ್ವಿ ಆದರೆ ಅವರ ಆ ಅವಧಿ ಮುಗಿಯುವವರೆಗೂ ನಾವು ಯಾರು ಒಬ್ಬರೂ ಶಾಸಕರುಗಳು ವಿಧಾನ ಪರಿಷತ್ತಿನ ಸದಸ್ಯರುಗಳು ಅವ್ರಿಗೆ ಚೇರ್ಮನ್ ಅನ್ನಲಿಲ್ಲ ನಾವು ಅವ್ರಿಗೆ ಅಗೌರವದ ಮಾತು ಹೇಳಲಿಲ್ಲ ನಾವೆಲ್ಲ ಮಾತಾಡ್ಕೊಂಡು ಏನು ಮಾಡೋದು ಹಂಗಾರೆ ಹೆಂಗೆ ಮಾಡ್ದು ಈ ಅಜ್ಜನ್ ಕರ್ಕೊಂಬಂದು ಕುಂಡಿಸ್ಬಿಟ್ರಲ್ಲ ಇವರು ಏನು ಮಾಡೋದು ಅಂತೇಳಿ ಅವ್ರಿಗೆ ನಾವು ಯಜಮಾನ ಅಂತಿದ್ವಿ ಹೊರತು ಯಾವ ಕಾರಣಕ್ಕೂ ತಪ್ಪಿ ಚೇರ್ಮನ್ರ ಅನ್ನಲಿಲ್ಲ ನಾವು ಅಂದರೆ ನಮ್ಮ ವಿರೋಧ ವ್ಯಕ್ತ ಮಾಡುವಾಗಲೂ ಸಹಿತ ಅಧಿಕೃತವಾಗಿ ನಾವೇನು ನಿಮಗೆ ಸಭಾಪತಿ ಅಂತೀವಿ ಅಧ್ಯಕ್ಷರು ಅಂತೀವಿ ಚೇರ್ಮನ್ ಅಂತೀವಿ ಆ ಶಬ್ದ ಬಳಕೆ ಮಾಡಲಿಲ್ಲ ಅವ್ರಿಗೆ ಯಜಮಾನ ಅಂದ್ವಿ ಅಂದರೆ ಅಷ್ಟು ವಿರೋಧದಲ್ಲಿನೂ ಸಹಿತ ಗೌರವವನ್ನು ನೀಡಬೇಕು ಅಂಥ ವ್ಯಕ್ತಿತ್ವ ಎನ್ ತಿಪ್ಪಣ್ಣವ್ರದ ಆಗಿತ್ತು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಸ್ಮರಿಸ್ಕೋತೀನಿ ಒಂದು ಪ್ರಸಂಗ ಆಯಿತು ನಾನು ಆಗ್ತಾನೆ ಗ್ರ್ಯಾಜುಯೇಷನ್ ಮುಗಿಸಿ ವರ್ಷ ಎರಡು ವರ್ಷ ಆಗಿತ್ತು ಒಂದು ಪ್ರದೇಶದಲ್ಲಿ ನಾವು ಲಾ ಕಾಲೇಜ್ ಮಾಡಬೇಕು ಅಂಥೇಳಿ ನಮ್ಮೆಲ್ಲ ಸ್ನೇಹಿತರು ನಿರ್ಣಯ ಮಾಡಿದ್ವಿ ಅವ್ರ ಹತ್ರ ಹೋದ್ವಿ ನಾವು ಅವಾಗ ಮತ್ತೊಂದು ಎಸ್ಟಾಬ್ಲಿಷ್ಡ್ ಇನ್ಸ್ಟಿಟ್ಯೂಷನ್ನು ಅರ್ಜಿ ಮಾಡಿತ್ತು ಅದೇ ಜಾಗದಲ್ಲಿ ನಾವು ಅವ್ರನ್ನ ಕೇಳಿದ್ವಿ ಅವು ಭಾರಿ ಉತ್ಸಾಹ ನಮಗೆ ತುಂಬುವ ರೀತಿಯೊಳಗನೆ ಹೇಳಿದರು ಯು ಡೋಂಟ್ ವರಿ ಫ್ರೆಂಡ್ ಇಫ್ ಐ ಗಿವ್ ಲಾ ಕಾಲೇಜ್ ಐ ವಿಲ್ ಗಿವ್ ಇಟ್ ಟು ಯು ಓನ್ಲಿ ಇಫ್ ವಿ ರೆಕಮೆಂಡ್ ಐ ವಿಲ್ ರೆಕಮೆಂಡ್ ಫಾರ್ ಯುವರ್ ಇನ್ಸ್ಟಿಟ್ಯೂಷನ್ ಅಂತ ಹೇಳಿದರು ಹಂಗೇ ಅದೊಂದು ಮೂರು ನಾಲ್ಕು ತಿಂಗಳು ಅದು ನಾವು ಲಾಬಿಂಗ್ ಮಾಡ್ತಿದ್ವಿ ನಡ್ಕೊಂಡು ಹೋಯ್ತು ಕೊನೆಗೆ ನಮ್ಮ ಎರಡೂ ಇನ್ಸ್ಟಿಟ್ಯೂಷನ್ ಇಟ್ಕೊಳ್ಳಿಲ್ಲ ಅವರು ಆದರೆ ನಮ್ಮ ಗೌರವನೂ ಕರ್ಕೊಳ್ಳಿಲ್ಲ ಅವ್ರ ಮಾತಿಗೂ ತಪ್ಪಲಿಲ್ಲ ಸಿಂಡಿಕೇಟ್ ಮೆಂಬರ್ ಆಗಿ ಅವರು ಅನೇಕ ಸಂದರ್ಭಗಳಲ್ಲಿ ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಆಗಬಹುದಾಗಿರ್ತಕ್ಕಂಥ ಎಲ್ಲ ತೊಂದರೆಗಳನ್ನು ನೀಗಿಸಿ ನಾವು ಇವತ್ತು ಕರ್ನಾಟಕ ವಿಶ್ವವಿದ್ಯಾಲಯ ಎತ್ತರಕ್ಕೆ ಹೋಗಿದ್ರೆ ಪಾವಟಿ ಅವರು ನಂಜುಂಡಪ್ಪನವರು ಮಾಡಿರ್ತಕ್ಕಂಥ ವಿಶ್ವವಿದ್ಯಾಲಯದೊಳಗೆ ಇಂಥವ್ರ ಮಾರ್ಗದರ್ಶನ ಇತ್ತು ಅಂಥೇಳಿ ತಿಪ್ಪಣ್ಣವ್ರನ್ನ ನಾನು ಈ ಸಂದರ್ಭದೊಳಗೆ ಬಹಳಷ್ಟು ಗೌರವದಿಂದ ನೆನಪಿಸ್ಕೊಳ್ತೀನಿ ವೈಯಕ್ತಿಕವಾಗಿ ನನಗೆ ಭಾಳ ಹಿತೈಷಿಯಾಗಿದ್ದರು ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಕಸ್ತೂರಿಂಗನವ್ರ ಬಗ್ಗೆ ಬಹಳಷ್ಟು ವಿಚಾರ ಮಾತನಾಡಿದರು ಮಾನ್ಯ ಡಾಕ್ಟರ್ ಪರಮೇಶ್ವರ್ ಅವರು ಮಾತನಾಡ್ತಾ ಜಗತ್ತೇ ಅವ್ರನ್ನ ಇದೆ ಅವರ ವಿದ್ವತ್ತು ಅವರು ಮಾಡಿರ್ತಕ್ಕಂಥ ಸಾಧನೆಗಳು ಕರ್ನಾಟಕದ ಪರಿಸರಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ ಕಾಣಿಕೆ ಇವೆಲ್ಲ ಅವರ ಜೊತೆಗೆ ಬರ್ತಾವೆ ಅವ್ರಿಗೇನೇನು ಪ್ರಶಸ್ತಿ ಬಂದಾವು ಭೌತಿಕ ಭಾರತ ರತ್ನ ಒಂದು ಬಿಟ್ಟರೆ ಯಾವೂ ಉಳಿದಿಲ್ಲ ಪದ್ಮ ವಿಭೂಷಣ ಮತ್ತೊಂದು ಎಲ್ಲ ಬಂದು ಈ ಸಂದರ್ಭದಲ್ಲೂ ಸಹಿತ ಅವ್ರಿಗೆ ಭಾರತ ರತ್ನದ ಪ್ರಶಸ್ತಿ ದಕ್ಕಿಸ್ಕೊಳ್ಬೇಕಾಗಿರ್ತಕ್ಕಂಥ ಕೊಡಬೇಕಾಗಿರ್ತಕ್ಕಂಥ ಕರ್ತವ್ಯ ನಮ್ಮದು ಹಾಗೆ ಅಂಥೇಳಿ ನಾನು ಕೇಂದ್ರ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಆಯ್ಕೆ ಮಾಡಿಕೊಳ್ಳೋದಕ್ಕೆ ಬಯಸ್ತೀನಿ ಮಾನ್ಯ ಪ್ರೊಫೆಸರ್ ಸುಬ್ಬಣ್ಣ ಅಯ್ಯಪ್ಪನ್ ಅಣುವಿಜ್ಞಾನಿ ಶ್ರೀನಿವಾಸನ್ ಇವರು ವಿಜ್ಞಾನ ಕ್ಷೇತ್ರಕ್ಕೆ ಭಾಳ ದೊಡ್ಡದಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿದವರು ಅಂಥವರ ಸೇವೆಯನ್ನು ನಾನು ಗೌರವಪೂರ್ವಕವಾಗಿ ನಿಂತೀನಿ ಪ್ರೊಫೆಸರ್ ಜಿ ಎಸ್ ಸಿದ್ಧಲಿಂಗಯ್ಯನವರು ಅವರು ಬುದ್ಧನ ಬಗ್ಗೆ ಬರೆದಿದ್ದಾರೆ ಬಸವಣ್ಣ ಬಗ್ಗೆ ಬರೆದಿದ್ದಾರೆ ಯಾವ ವ್ಯಕ್ತಿಗಳನ್ನು ಸಮಾಜಕ್ಕೆ ಪರಿಚಯಿಸೋದ್ರ ಮೂಲಕ ಒಂದು ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡೋದಕ್ಕೆ ಸಾಧ್ಯವೋ ಆ ಕಡೆ ಸಾಹಿತ್ಯವನ್ನು ರಚನೆ ಮಾಡೋದ್ರ ಮೂಲಕ ಎಲ್ಲರಲ್ಲಿಯೂ ಸಹಿತ ಪ್ರೀತಿ ವಿಶ್ವಾಸಕ್ಕೆ ಕಾರಣರಾಗಿದ್ದರು ಅನ್ನೋದನ್ನು ನೆನಪು ಮಾಡ್ಕೊತ ಸರೋಜ ಬಿ ಸರೋಜಾದೇವಿಯವರು ಇವತ್ತು ನಮ್ಮನ್ನು ಬಿಟ್ಟು ಅವರು ಕರ್ನಾಟಕದವರು ಅಂತ ಹೇಳ್ಕೊಳೋದಕ್ಕೇ ಹೆಮ್ಮೆ ಯಾವ ಭಾಷೆ ತೆಲುಗುನಲ್ಲೂ ಅಷ್ಟೇ ಶ್ರೇಷ್ಠ ಈಗ ಮುನಿಯಪ್ಪನವರೊಂದು ಒಂದು ತೆಲುಗು ವಾಕ್ಯ ಮಾನ್ಯ ಪರಮೇಶ್ವರ ಹೇಳಿದ್ದನ್ನು ಹೇಳ್ತಿದ್ರು ಅಲ್ಲಿ ತೆಲುಗು ನಾಡಿನೊಳಗೆ ಅವ್ರಿಗೆ ಕನ್ನಡದ ಗಿಣಿ ಅಂತ ಕರಿತಿದ್ರು ಅಂದರೆ ಅಲ್ಲಿಯೂ ಅಷ್ಟೇ ಪಾಪ್ಯುಲರ್ ಇಲ್ಲೂ ಅಷ್ಟೇ ಪಾಪ್ಯುಲರ್ ರಾಜ್ಯ ಮಾತ್ರ ಅಲ್ಲ ದೇಶದಲ್ಲೇ ಒಬ್ಬ ಪ್ರಸಿದ್ಧ ನಟಿಯಾಗಿ ನಮ್ಮ ಕರ್ನಾಟಕಕ್ಕೆ ಗೌರವ ತಂದವರು ಅನ್ನೋದನ್ನು ಹೇಳ್ತಾ ಅವ್ರಿಗೂ ಸಹಿತ ಶ್ರದ್ಧಾಂಜಲಿ ಸಲ್ಲಿಸಿ ಪಹಲ್ಗಾಮ್ನಲ್ಲಿ ಉಗ್ರರ ಗುಂಡಿಗೆ ದಾಳಿಗೆ ಬಲಿಯಾಗಿರ್ತಕ್ಕಂಥ ನಾಗರಿಕರು ನಮ್ಮ ಆ ಸಂದರ್ಭ ಎಲ್ಲರೂ ಮನಸ್ಸನ್ನು ಕಲಕ್ತು ಅಷ್ಟೇ ಅಲ್ಲ ಆಕ್ರೋಶವನ್ನು ನಮ್ಮಲ್ಲಿ ನಾವು ತುಂಬಿಕೊಂಡು ನಾವು ಅವರ ಅಗಲುವಿಕೆ ಅದರಲ್ಲಿ ಮತ್ತೆ ನಮ್ಮ ಕರ್ನಾಟಕದವರು ಇರುವ ಅವರ ಅಗಲುವಿಕೆ ಏನಿದೆ ನಿಜವಾಗಿಯೂ ನಮಗೆ ಭಾಳ ದುಃಖ ತಂದಿದೆ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸ್ತೀನಿ ಅದೇ ರೀತಿಯಾಗಿ ಆರ್ ಸಿ ಬಿ ತಂಡದ ವಿಜಯೋತ್ಸವದ ಸಲುವಾಗಿ ಏರ್ಪಡಿಸತಕ್ಕಂಥ ಆ ಅಭಿನಂದನಾ ಸಮಾರಂಭದೊಳಗೆ ಕಾಲ್ತೋತಕ್ಕೇನು ಹನ್ನೊಂದು ಜನ ಮೃತಪಟ್ಟರು ಅವ್ರದ್ದೇನೂ ತಪ್ಪಿಲ್ಲದೇ ಮೃತಪಟ್ಟಿರ್ತಕ್ಕಂಥವ್ರು ಅವರಿಗೆ ನಾವು ಈ ಸಂದರ್ಭದಲ್ಲಿ ಶ್ರದ್ಧಾಂಜಲಿ ಸಲ್ಲಿಸ್ತೀನಿ ಗುಜರಾತಲ್ಲಿ ಸಂಭವಿಸಿರ್ತಕ್ಕಂಥ ಏರ್ ಇಂಡಿಯಾ ದುರಂತದೊಳಗೆ ಎರಡು ನೂರ ಅರವತ್ತೈದು ಜನ ಕಣ್ಣಾಗ ಸಿನಿಮಾದಾಗ ಆದಂಗೆ ಆಗಿಬಿಟ್ ಟಿ ವಿಯೊಳಗೆ ನೋಡುವಾಗ ಸಿನಿಮಾದಾಗ ಆದಂಗೆ ಆ ಘಟನೆ ಜರುಗಿ ಮೆಡಿಕಲ್ ವಿದ್ಯಾರ್ಥಿಗಳ ಅಲ್ದನೇ ಉಳಿದವರು ಸಹಿತ ಏನು ಮೃತಪಟ್ಟಿದ್ದಾರೆ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಶ್ರದ್ಧಾಂಜಲಿ ಸಲ್ಲಿಸ್ತಾ ಏರ್ ಇಂಡಿಯಾ ಗೊತ್ತಿಲ್ಲ ನನಗೆ ಯಾಕೆ ಅಂಥೇಳಿ ಯಾಕಂದರೆ ಟಾಟಾ ಕಂಪ್ನಿ ಅಂತ ಭಾಳ ಪ್ರಸಿದ್ಧ ಕಂಪ್ನಿ ಅದನ್ನು ತೆಗೆದುಕೊಂಡಿದೆ ಇವತ್ತು ಆದರೆ ಆ ಒಂದು ಘಟನೆ ನಂತರವೂ ಸಹಿತ ಎರಡು ಮೂರು ಅಚಾತುರ್ಯಗಳು ಬಹಿರಂಗಗೊಂಡು ಇವತ್ತು ಕೇಂದ್ರ ಸರ್ಕಾರ ಆಗಲಿ ಆ ಸಂಬಂಧಪಟ್ಟಿರ್ತಕ್ಕಂಥ ನಿಗಮ ಆಗಲಿ ಆ ಕಂಪ್ನಿ ಆಗಲಿ ನಮ್ಮ ಸೇಫ್ಟಿ ಬಗ್ಗೆ ಸುರಕ್ಷತೆ ಬಗ್ಗೆ ಅತ್ಯಂತ ಗಂಭೀರವಾಗಿರ್ತಕ್ಕಂಥ ಕ್ರಮ ತೆಗೆದುಕೊಳ್ಬೇಕಾಗಿದೆ ಅನ್ನೋದನ್ನು ಸಹಿತ ಹೇಳ್ತಾ ಎಲ್ಲರಿಗೂ ಎರಡು ನೂರ ಅರವತ್ತೈದು ಜನರಿಗೆ ಶ್ರದ್ಧಾಂಜಲಿ ಸಲ್ಲಿಸ್ತಾ ತಾವು ಕೊಟ್ಟಿರ್ತಕ್ಕಂಥ ಅವಕಾಶಕ್ಕೆ ಹೊಂದಿಸಿ ನನ್ನ ಮಾತು ಮನೆ ಸಭಾಧ್ಯಕ್ಷರೇ ಸಾಮಾನ್ಯವಾಗಿ ಸಂತಾಪ ಸೂಚನೆ ಸಭೆಯ ಪ್ರಸ್ತಾಪ ಬಂದಾಗ ಡಿ ಕೆ ಶಿವಕುಮಾರ್ ಹೇಳೋ ಒಂದು ಮಾತು ನೋಡ್ಕೊ ಬರುತ್ತೆ ಡೆತ್ ಈಸ್ ಸರ್ಟೆನ್ ವಿ ಲೀವ್ ಬೈ ಆಕ್ಸಿಡೆಂಟ್ ಅಂತ ಸಾವು ಸಹಜ ಅದು ಪ್ರತಿ ಸಾವು ನಮಗೆ ನೋವು ಉಂಟು ಮಾಡುತ್ತೆ ಒಂದು ಅಲಾರಂ ಕೂಡ ಕೊಡುತ್ತೆ ವಿಶೇಷವಾಗಿ ಇವತ್ತು ಸಮಾಜದಲ್ಲಿ ಮೇಲ್ಪಂಕ್ತಿಯ ಅಭಾವಗಳು ಹೆಚ್ಚಾಗ್ತಾ ಇರುವಾಗ ಮೇಲ್ಪಂಕ್ತಿಯ ಕೊರತೆ ಜಾಸ್ತಿ ಆಗ್ತಾ ಇರುವಾಗ ಇವತ್ತು ಅವ್ರವ್ರದೇ ಕಾರಣದಲ್ಲಿ ಅವರು ಕ್ಷೇತ್ರದಲ್ಲಿ ಮೇಲ್ಪಂಕ್ತಿ ಆಗಿರೋ ವ್ಯಕ್ತಿ ಇವತ್ತು ನಾವು ಕಳ್ಕೊಂಡಿದ್ದೀವಿ ಬೇಗನೆ ರಾಮಯ್ಯ ಅವ್ರ ಬಗ್ಗೆ ಸಾಕಷ್ಟು ಜನ ಹೇಳಿದ್ದಾರೆ ನೀರು ಕೊಟ್ಟವರು ನಮ್ಮ ಊರಿಗೆ ನೀರು ಕೊಟ್ಟವರು ಇವೆಲ್ಲ ನೆನೆಸ್ಕೊಂಡಾಗ ಒಂದು ನಮಗೆ ಮಾರ್ಗದರ್ಶನ ಸಿಗುತ್ತೆ ನಾವು ಯಾವ ರೀತಿ ಕೆಲಸ ಮಾಡಬೇಕು ಅಂತ ಎಂತೆಂಥ ಹಿರಿಯೂರು ಈ ಸದನದಲ್ಲಿ ಇದ್ದರು ಅನ್ನೋದು ಕೂಡ ನಮಗೆ ನೆನಪು ಬರ್ತದೆ ವಿಶೇಷವಾಗಿ ತಿಪ್ಪಣ್ಣವರು ಇವತ್ತು ಸಮಾಜದಲ್ಲಿ ಸಾಫ್ಟಾಗಿ ಮಾತಾಡೋರೇ ಕಡಿಮೆ ಆಗಿದ್ದಾರೆ ಎಲ್ಲರೂ ಪ್ರೀತಿಯಿಂದ ಮಾತಾಡೋರು ಕಡಿಮೆ ಆಗಿದ್ದಾರೆ ನೀವು ಹೇಳ್ದಾಗ ಬಂದವರಿಗೆಲ್ಲ ಧೈರ್ಯ ತುಂಬವರು ಕಡಿಮೆ ಆಗಿದ್ದಾರೆ ಅಂತ ಮೇರು ವ್ಯಕ್ತಿತ್ವ ಅವರು ಹಾಗೆ ರಾಜಣ್ಣವ್ರ ಬಗ್ಗೆ ಇವತ್ತು ನಾವೆಲ್ಲ ಮಾತಾಡಿದ್ದೀವಿ ಅಲ್ಲಿ ನಿಂತ್ಕೊಂಡು ರಾಜಣ್ಣವರು ನಾನು ರಾಜಕೀಯಕ್ಕೆ ಒಟ್ಟಿಗೆ ಪ್ರವೇಶ ಮಾಡಿದ್ರು ಎಂಬತ್ತ್ಮೂರನೇ ಇಸ್ವಿನಲ್ಲಿ ನಾವಿಬ್ಬರು ಬೆಂಗಳೂರು ನಗರಸಭೆಯ ಸದಸ್ಯರಾದರು ತೊಂಬತ್ತನೇ ಸುಲಿ ಎರಡನೇ ಸಲ ಸದಸ್ಯರಾದರು ತೊಂಬತ್ತನೇ ಸುಲಿ ಒಟ್ಟಿಗೆ ಸರ್ ಒಬ್ಬ ನಿಷ್ಕಪಟ ವ್ಯಕ್ತಿತ್ವನ ನಾನು ನೋಡಿದರೆ ಆ ರಾಜಣ್ಣನಲ್ಲಿ ನೋಡಿದ್ದೆ ನಾನು ಪರಿಸರದ ಬಗ್ಗೆ ಕಾಳಜಿ ಕಲಬೆರಕೆ ವಿರುದ್ಧ ಯಾವಲೂ ಕೂಡ ಸಿಡಿಗೆ ಹೇಳ್ತಾ ಇದ್ರು ಅವರು ಅದು ಒಂದು ಗಾಳಿ